ಎಸ್ ಬಿ ಎಸ್ ಗುತ್ತಿಗೆದಾರರಿಗೆ ಹೇಳಿದಿಕ್ಕಾರ ಸರ್ಕಾರದಿಂದ ಕೋಟಿ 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 ಅನುದಾನ ಬಂದರೂ ಸಮರ್ಪಕವಾಗಿ ಮೇಲ್ಸೇತುವೆ ಕಾಮಗಾರಿ ಮಾಡಲು ವಿಫಲವಾಗಿರುವ ಗುತ್ತಿಗೆದಾರರಿಗೆ ಹೇಳಿದಿಕ್ಕಾರ ಜನಸಾಮಾನ್ಯರಿಗೆ ಈಜುಕೊಳಗಳನ್ನು ಕೊಟ್ಟಿರುವ ಈಜುಕೊಳ್ಳುವ ಭಾಗ್ಯವನ್ನು ಕೊಟ್ಟಿರುವ ಉಸ್ತುವಾರಿ ಸಚಿವರಿಗೆ ಹೇಳಿದಿಕ್ಕಾರ ಉಸ್ತಾರಿ ಸಚಿವರ ಸ್ಥಳಕ್ಕೆ ಬರಲೇಬೇಕು ಗುತ್ತಿಗೆದಾರರ ನಿರ್ಲಕ್ಷ್ಯಕ್ಕೆ ದಂಡ ಹಾಕಲೇಬೇಕು ಜನಸಾಮಾನ್ಯರಿಗೆ ಉಚಿತವಾಗಿ ಈಗು ಕಳ ಕೊಟ್ಟಿರುವಂತಹ ಮೂಕಾಂಬಿಕಾ ಮತ್ತು ಎಸ್ ವಿ ಗುತ್ತಿಗೆದಾರರಿಗೆ ಹೇಳದಿಕ್ಕಾರ ಜನಸಾಮಾನ್ಯರ ಬಾಯಿಗೆ ನೀರು ಹಾಕಿರುವ ಗುತ್ತಿಗೆದಾರರಿಗೆ ಹೇಳಿದಿಕ್ಕಾರ ಬೆಕ್ಕೆ ಬೆಕ್ಕ ಈ ಕೂಡಲೇ ಗುತ್ತಿಗೆದಾರ ನಿರ್ಲಕ್ಷ್ಯಕ್ಕೆ ಹೇಳಿದಿಕ್ಕಾರ ಜನಸಾಮಾನ್ಯರಿಗೆ ಈಜು ಕೊಳಗಡವನ್ನು ಕೊಟ್ಟಿರುವ ಗುತ್ತಿಗೆದಾರರಿಗೆ ಹೇಳಿದಿಕ್ಕಾರ ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವ್ ನಲ್ಲಿ ಅತಿ ಸೂಕ್ಷ್ಮ ಅಪಘಾತ ಸ್ಥಳಗಳನ್ನು ಗುಬ್ಬ ಏನು ಇವತ್ತು ಮೇಲ್ಸೇತುವೆಗಳು ಮಾಡ್ತಾ ಇದ್ದಾರೆ ಆ ಮೇಲ್ಸೇತುವೆ ಆಮೇಗ ಗತಿಯಲ್ಲಿ ನಿಧಾನವಾಗಿ ಕಾಮಗಾರಿ ಮಾಡುತ್ತಿರುವ ಗುತ್ತಿಗೆಗಾರರ ನಿರ್ಲಕ್ಷ್ಯ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಇವತ್ತು ಮಳೆ ಬಂದ್ರೆ ಕೆರೆ ಕುಂಟೆಗಳಾಗ್ತಾ ಇದೆ ಇವತ್ತು ನಾವಿಲ್ಲಿ ತಾಯ್ಲೂರು ಮೇಲ್ಸೇತುವೆ ಬಳಿ ಇದೀವಿ ಸ್ವಾಮಿ ಇಲ್ಲಿ ಯಾವ ರೀತಿ ಇದೆ ನೀರು ರಾತ್ರಿ ಸುರಿದಂತ ಮುಂಗಾರು ಮಳೆಗೆ ಸಂಪೂರ್ಣವಾಗಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರೋ ಈ ಒಂದು ತಾಯ್ಲೂರಿಗೆ ಏನು ಸಂಪರ್ಕ ಕಲ್ಪಿಸಿದೆ ಹಳ್ಳಿಗಳಿಗೆಲ್ಲ ಸಂಪೂರ್ಣವಾಗಿ ಜಲಾವೃತ ಆಗ್ಬಿಟ್ಟೈತೆ ಅಲ್ಲ ವಾಹನ ಸವಾರ ಏನ್ ಪಾಪ ಮಾಡಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರೇ ಆಗ ಎನ್ ಎಚ್ ಐ ಅಧಿಕಾರಿಗಳೇ ನೀವು ಬದುಕಿದೀರ ಈ ಒಂದು ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರ ಮತ್ತು ಕೋಲಾರ ಜಿಲ್ಲೆಯ ಜನತೆಗೆ ಪರವಾಗಿ ನೀವು ಬದುಕಿದ್ದೀರಾ ಆ ಇವತ್ತು ಮೂಕಾಂಬಿಕಾ ಪ್ರೈವೇಟ್ ಲಿಮಿಟೆಡ್ ಅಂತ ಗುತ್ತಿಗೆದಾರರು ಎಸ್ ವಿ ಎಸ್ ಗುತ್ತಿಗೆದಾರರು ಯಾರ ರಾಮಚಂದ್ರ ರೆಡ್ಡಿ ಅಂತೆ ಮತ್ತೆ ಅವ್ರ ರೆಡ್ಡಿ ಅಂತೆ ಆಂಧ್ರ ಮೂಲದವ್ರು ಗುತ್ತಿಗೆ ಕೊಟ್ಟಿದ್ದೀರಾ ಅದನ್ನ ನೋಡ್ಬೇಕಲ್ಲ ಇದು ಈ ಪರಿಸ್ಥಿತಿ ಆದ್ರೆ ಇನ್ನು ಆ ನರಸಿಂಹ ತೀರ್ಥದ ಹೇಳಂಗೆ ಇಲ್ಲ ಒಡ್ಡಳ್ಳಿ ಹೇಳಂಗೆ ಇಲ್ಲ ನಂಗೆ ಹೇಳಂಗೆ ಇಲ್ಲ ಎಲ್ಲಾ ಯಾವ್ದಾರಲ್ಲ ಅವರ ಗುತ್ತಿಗೆದಾರ ನಿರ್ಲಕ್ಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಆಯ್ತು ಬಿಡ್ರಿ ಇವತ್ತಲ್ಲ ನೀವು ಸ್ಟಾಪ್ ಮಾಡ್ತೀರಾ ನಾವ್ ಕೇಂದ್ರ ಸರ್ಕಾರ ಫೋಟೋಗಳು ಹಾಕ್ತಿವಿ ಇನ್ನು ನಮ್ಗ ಒಂದು ವರ್ಷ ಬರ್ತಾ ಇದೆ ಅಂತ ಹೇಳಿ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ ಅಲ್ಲ ಸ್ವಾಮಿ ಮುಂಗಾರು ಮಳೆ ಬರ್ತದೆ ಅಂತೂ ಗೊತ್ತು ನಿರ್ಲಕ್ಷ್ಯ ಇದ್ರೆ ಜನಸಾಮಾನ್ಯ ಒಂದೇ ಒಂದು ನಾಮ ಯಾವುದೇ ರೀತಿ ನೀರು ತುಂಬಿ ತುಳುಕ್ತಾ ಇದೆ ಇದಕ್ಕೆ ಹೊಣೆಗಾರ ಯಾರು ರಾತ್ರಿ ವೇಳೆ ಏನೋ ಅಪ್ಪಿ ತಪ್ಪಿ ಯಾಕಂದ್ರೆ ಇದು ರಾಷ್ಟ್ರೀಯ ಸೆವೆಂಟಿ ಫೈವ್ ರಜಾರಿ ಇದು ಚೆನ್ನೈಗೆ ತರಕಾರಿ ಹೊಡ್ಕೊಂಡು ಹೋಗ್ತಾರೆ ತಿರುಪ್ತಿಗೆ ಹೋಗ್ತಾರೆ ಆ ಈ ಒಂದು ರಸ್ತೆಯ ಸಮರ್ಪಕವಾಗಿ ನಿರ್ವಹಣೆ ಮಾಡಿದ ಎನ್ ಎಚ್ ಎ ಅಧಿಕಾರಿಗಳು ಆ ಗುತ್ತಿಗೆದಾರ ತಾಳಕ್ಕೆ ತಕ್ಕಂಗೆ ಕುಣಿತಾ ಇರ್ತಾರೆ ಯಾಕಂದ್ರೆ ಸ್ವಾಮಿ ಆಡ ರಾಯ್ಲ್ ಸಿಕ್ಕೋಯ್ ಅಂತ ಹೇಳಿದ್ರೆ ಅವ್ರಿಗೆ ಇನ್ನೊಂದ್ ಎರಡು ಕೋಟಿ ಕೊಡೋದು ಅದರ ಒಂದು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಕಮಿಷನ್ ಹೊಡೆಯೋದು ಈ ಒಂದು ಆಮೇಗ ಗತಿಯಲ್ಲಿ ಗುತ್ತಿಗೆ ಮಾಡಿದಾಗ ಮೇಲ್ಸೇತುವೆಗಳ ನಿರ್ಮಾಣ ಮಾಡುತ್ತಿರುವಂತಹ ಗುತ್ತಿಗೆದಾರರಾದ ಮೂಕಾಂಬಿಕಾ ಮತ್ತು ಆ ಒಂದು ಎಸ್ ವಿ ಎಸ್ ವಿ ಎಸ್ ಗುತ್ತಿಗೆದಾರರ ವಿರುದ್ಧ ಈ ಕೂಡಲೇ ಕ್ರಿಮಿನಲ್ ಮೊದಮೆ ದಾಖಲು ಮಾಡಬೇಕು ನಾಪತ್ತೆ ಆಗಿರುವ ಎನ್ಎಚ್ ಎ ಅಧಿಕಾರಿಗಳು ಹುಡುಕಿ ಕೊಡಬೇಕು ರಾತ್ರಿ ಮಳೆ ಬಿದ್ದರೆ ಮುಂಗಾರು ಮಳೆ ಬಿದ್ದರೆ ಕೆರೆ ಕುಂಟೆಗಳಾಗುತ್ತಿರುವಂತಹ ಈ ಮೇಲ್ಸೇತುವೆಗಳಿಗೆ ಒಂದು ಶಾಶ್ವತವಾದ ಪರಿಹಾರವನ್ನು ಕಲ್ಪಿಸಿ ಈ ನೀರು ಸರಾಗವಾಗಿ ಅರಿಯಲು ಚರಂಡಿ ವ್ಯವಸ್ಥೆ ಮಾಡುವ ಮುಖಾಂತರ ಲಕ್ಷಾಂತರ ಏನು ವಾಹನಗಳು ಓಡಾಡುವಂತಹ ಈ ಒಂದು ಜನಸಾಮಾನ್ಯರಿಗೆ ಬದುಕುವ ಗ್ಯಾರಂಟಿಯನ್ನು ನೀಡಬೇಕು ಇಲ್ಲವಾದರೆ ದಿನಾಂಕ ಇಪ್ಪತ್ತ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ಐದರ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಜಾನುವಾರುಗಳ ಸಮೇತ ರಾಷ್ಟ್ರೀಯ ಹೆದ್ದಾರಿ ತಾಯಿಲೂರ್ ಗೇಟ್ ಬಂದ್ ಮಾಡುವ ಮುಖಾಂತರ ಗುತ್ತಿಗೆದಾರರ ನಿರ್ಲಕ್ಷ್ಯ ಜನಸಾಮಾನ್ಯರಿಗೆ ಬದುಕುವ ಆರನೇ ಗ್ಯಾರಂಟಿಯನ್ನು ನೀಡಬೇಕೆಂಬ ಒತ್ತಾಯವನ್ನು ಒತ್ತಾಯಿಸಿ ಮತ್ತೆ ನಾಪತ್ತೆಯಾಗಿ ಉಸ್ತುವಾರಿ ಸಚಿವರು ಹುಡುಕಿಕೊಡುವಂತೆ ಅಧಿಕಾರಿಗಳು ಕೊಡುವಂತೆ ಇಪ್ಪತ್ತ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವ್ ಈ ಒಂದು ತಾಯ್ಲೂರ್ ಗೇಟ್ ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದು ಎಚ್ಚರಿಕೆಯನ್ನು ಸಂಬಂಧಪಟ್ಟ ಅಧಿಕಾರಿಗೆ ನೀಡ್ತಾ ಇದೀವಿ